ನಮಸ್ಕಾರ ಗೆಳೆಯರೇ, ಸೆಲ್ಫಿ ಕ್ಲಾಸಸ್ಗೆ ಸ್ವಾಗತ. ನಾನು ನಾಗರಾಜ್. ಬನ್ನಿ ಗೆಳೆಯರೆ, ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ. ಗೆಳೆಯರೆ, ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬೆಲ್ ಬಟನ್ನ ಒತ್ತಿ ಗೆಳೆಯರೆ, ಯಾಕಂದರೆ ನಾವು ಅಪ್ಲೋಡ್ ಮಾಡುವಂಥ ವೀಡಿಯೋಗಳ ನೋಟಿಫಿಕೇಶನ್ ತಮಗೆ ಬರ್ತಾ ಇರುತ್ತೆ. ಅದೇ ರೀತಿ ಈ ಹಿಂದೆ ಕೂಡ ನಾವು ವೀಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೀವಿ. ಅಪ್ಲೋಡ್ ಮಾಡಿರೋ ವೀಡಿಯೋಗಳ ಲಿಂಕ್ಗಳನ್ನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ, ನೋಡಿ ಚೆಕ್ ಮಾಡ್ಕೊಳ್ಳಿ. ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ ಗೆಳೆಯರೆ. ಇಲ್ಲಿವರೆಗೂ ನಾವು ಮೌರ್ಯ ಸಾಮ್ರಾಜ್ಯದಲ್ಲಿ ಚಂದ್ರಗುಪ್ತನ ಮೌರ್ಯ ಮತ್ತೆ ಆತನ ಮಗನಾದ ಬಿಂದುಸಾರನನ್ನ ನೋಡಿದ್ವಿ. ಈಗ ಬಿಂದುಸಾರನ ಮಗ ಮತ್ತು ಚಂದ್ರಗುಪ್ತ ಮೌರ್ಯನ ಮೊಮ್ಮಗನಾದ ಸಾಮ್ರಾಟ್ ಅಶೋಕನ ಬಗ್ಗೆ ನಾವು ನೋಡ್ತಾ ಇದ್ದೀವಿ. ಸಾಮ್ರಾಟ್ ಅಶೋಕ ಅಥವಾ ಅಶೋಕ ಮಹಾಶಯ ಕ್ರಿಸ್ತಪೂರ್ವ ಎರಡು ನೂರ ಎಪ್ಪತ್ಮೂರರಿಂದ ಎರಡು ನೂರ ಮೂವತ್ತೆರಡು ಮೂವತ್ತೆರಡರವರೆಗೆ ಅಧಿಕಾರ ಅಧಿಕಾರದಲ್ಲಿರ್ತಾನೆ. ಸೊ ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ. ಸಾಮ್ರಾಟ್ ಅಶೋಕನ ಬಗ್ಗೆ ನಾವು ನೋಡೋಣ ಗೆಳೆಯರೆ. ಗೆಳೆಯರೆ, ಸಾಮ್ರಾಟ್ ಅಶೋಕ ಕ್ರಿಸ್ತಪೂರ್ವ ಎರಡುನೂರ ಎಪ್ಪತ್ಮೂರರಿಂದ ಎರಡುನೂರ ಮೂವತ್ತೆರಡು. ಪಾಯಿಂಟ್ ನಂಬರ್ ಒಂದು, ಅಶೋಕನು ಕ್ರಿಸ್ತಪೂರ್ವ ಎರಡು ನೂರ ಎಪ್ಪತ್ಮೂರರಲ್ಲಿ ಅಧಿಕಾರಕ್ಕೆ ಬಂದರೂ ಕೂಡ ಪಟ್ಟಾಭಿಷೇಕವಾಗಿದ್ದು ಕ್ರಿಸ್ತಪೂರ್ವ ಎರಡು ನೂರ ಅರವತ್ತೊಂಬತ್ತರಲ್ಲಿ. ಪಾಯಿಂಟ್ ನಂಬರ್ ಎರಡು, ಅಶೋಕ ಮೌರ್ಯ ಸಾಮ್ರಾಜ್ಯದ ಅತ್ಯಂತ ಪ್ರಸಿದ್ಧ ದೊರೆ ಗೆಳೆಯರೆ. ಓಕೆ, ಪಾಯಿಂಟ್ ನಂಬರ್ ಮೂರು, ಅಶೋಕನ ತಂದೆ ಹೆಸರು ಬಿಂದುಸಾರ. ನೆನ್ಪಿರ್ಲಿ, ಅಶೋಕನ ತಂದೆ ಹೆಸರು ಬಿಂದುಸಾರ. ಅದೇ ರೀತಿ ಅಶೋಕನ ತಾಯಿ ಹೆಸರು ಸುಭದ್ರ ಸುಭದ್ರಾಂಗಿ ಗೆಳೆಯರೆ. ಅಶೋಕನ ತಾಯಿ ಸುಭದ್ರಾಂಗಿ ನೆನ್ಪಿರ್ಲಿ, ಯಾಕಂದ್ರೆ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಲ್ಲಿ ಅಶೋಕನ ಬಗ್ಗೆ ಕೇಳ ಕೇಳದೇ ಇರುವಂತ ಪ್ರಶ್ನೆಗಳೇ ಇಲ್ಲ. ಪ್ರತಿಯೊಂದು ಅಶೋಕನ ಬಗ್ಗೆ ಪ್ರತಿಯೊಂದು ಪ್ರಶ್ನೆಗಳನ್ನು ಕಾಂಪಿಟೇಟಿವ್ ಎಕ್ಸಾಮ್ಗಳಲ್ಲಿ ಕೇಳಿದ್ದಾರೆ. ಸೊ ನೋಟ್ ಮಾಡ್ತಾ ಹೋಗಿ. ಪಾಯಿಂಟ್ ನಂಬರ್ ಐದು, ಅಶೋಕನ ಮಕ್ಕಳು ಯಾರಪ್ಪ ಅಂದ್ರೆ ಒಂದನೇದು ಮಹೇಂದ್ರ ಮಹೇಂದ್ರ ಕುನಾಲ, ಎರಡನೇದ್ದು ತಿವಿರ, ಮೂರನೇದ್ದು ಜಲೋಕ, ನಾಲ್ಕು ಸಂಗಮಿತ್ರೆ, ಐದು ಚಾರುಮತಿ. ಈ ಐದು ಜನ ಮಕ್ಕಳು ಅಶೋಕನ ಮಕ್ಕಳು. ಪಾಯಿಂಟ್ ನಂಬರ್ ಆರು, ಅಶೋಕನ ಗುರು ಯಾರಪ್ಪ ಅಂದ್ರೆ ರಾಧಾಗುಪ್ತ. ಪಾಯಿಂಟ್ ನಂಬರ್ ಏಳು, ಅಶೋಕನ ಚಕ್ರವರ್ತಿ ಚಂದ್ರಗುಪ್ತ ಮೌರ್ಯನ ಮೊಮ್ಮಗ. ಅಶೋಕ ಚಕ್ರವರ್ತಿ ಯಾರು? ಚಂದ್ರಗುಪ್ತ ಮೌರ್ಯನ ಮೊಮ್ಮಗ ಗೆಳೆಯರೆ. ಓಕೆ, ಮೌರ್ಯ ಸಾಮ್ರಾಜ್ಯದ ಸ್ಥಾಪಕ ಯಾರು? ಚಂದ್ರಗುಪ್ತ ಮೌರ್ಯ. ಪಾಯಿಂಟ್ ನಂಬರ್ ಎಂಟು, ಅಶೋಕ ತನ್ನ ತಂದೆ ಬಿಂದುಸಾರನ ಕಾಲದಲ್ಲಿ ಉಜ್ಜಯಿನಿ ಮತ್ತು ತಕ್ಷಶಿಲೆ ಪ್ರಾಂತ್ಯಗಳ ರಾಜ್ಯಪಾಲನಾಗಿ ಕರ್ತವ್ಯವನ್ನ ನಿರ್ವಹಣೆಯನ್ನ ಮಾಡ್ತಾನೆ ಗೆಳೆಯರೆ. ಪಾಯಿಂಟ್ ನಂಬರ್ ಒಂಬತ್ತು, ಅಶೋಕನನ್ನು ಶಾಸನಗಳ ಪಿತಾಮಹ ಅಂತ ಕರೀತಾರೆ. ಪಾಯಿಂಟ್ ನಂಬರ್ ಹತ್ತು, ಅಶೋಕನ ಶಾಸನಗಳನ್ನು ಮೊಟ್ಟ ಮೊದಲ ಬಾರಿಗೆ ಓದಿ ಅರ್ಥೈಸಿದವರು ಬ್ರಿಟಿಷ್ ಅಧಿಕಾರಿ ಜೇಮ್ಸ್ ಪ್ರಿನ್ಸೆಪ್.
ಕಾಲ ಸಮಯ ಸಾವಿರದ ಎಂಟುನೂರ ಮೂವತ್ತೇಳರಲ್ಲಿ. ಗೆಳೆಯರು, ಈ ಪ್ರಶ್ನೆಯನ್ನು ಹಲವಾರು ಬಾರಿ ಕೇಳಿದ್ದಾರೆ. ಅಶೋಕನ ಶಾಸನಗಳನ್ನ ಮೊಟ್ಟ ಮೊದಲ ಬಾರಿಗೆ ಓದಿ ಅರ್ಥೈಸಿದವರು ಯಾರಪ್ಪ ಅಂದ್ರೆ ಬ್ರಿಟಿಷ್ ಅಧಿಕಾರಿ ಜೇಮ್ಸ್ ಪ್ರಿನ್ಸೆಪ್. ಓಕೆ, ಸಾವಿರದ ಎಂಟುನೂರ ಮೂವತ್ತೇಳರಲ್ಲಿ. ಪಾಯಿಂಟ್ ನಂಬರ್ ಹನ್ನೊಂದು, ರಾಯಚೂರು ಜಿಲ್ಲೆಯ ಮಸ್ಕಿ ಶಾಸನವನ್ನ ಸಾವಿರದ ಒಂಬೈನೂರ ಹದಿನೈದರಲ್ಲಿ ಬ್ರಿಟಿಷ್ ಇಂಜಿನಿಯರ್ ಚಾರ್ಲ್ಸ್ ಬೇಡನ್ ಎಂಬ ವ್ಯಕ್ತಿ ಪತ್ತೆ ಹಚ್ತಾನೆ. ಎಲ್ಲಿ? ರಾಯಚೂರು ಜಿಲ್ಲೆಯ ಮಸ್ಕಿ ಶಾಸನ ಸಾವಿರದ ಒಂಬೈನೂರ ಹದಿನೈದು. ಪಾಯಿಂಟ್ ನಂಬರ್ ಹನ್ನೆರಡು, ಕರ್ನಾಟಕದಲ್ಲಿ ಒಟ್ಟು ಐದು ಜಿಲ್ಲೆಗಳಲ್ಲಿ ಒಂಬತ್ತು ಸ್ಥಳಗಳಲ್ಲಿ ಹದಿನಾಲ್ಕು ಅಶೋಕನ ಶಾಸನಗಳು ದೊರೆತಿವೆ. ಅದಕ್ಕಾಗಿ ಅಶೋಕನಿಗೆ ಏನಂತಾರೆ? ಶಾಸನಗಳ ಪಿತಾಮಹ ಅಂತಾರೆ. ಓಕೆ, ಕರ್ನಾಟಕ ಒಂದರಲ್ಲೇ ಐದು ಜಿಲ್ಲೆಗಳಲ್ಲಿ ಒಂಬತ್ತು ಸ್ಥಳಗಳಲ್ಲಿ ಹದಿನಾಲ್ಕು ಅಶೋಕನ ಶಾಸನಗಳು ದೊರಕಿವೆ ಗೆಳೆಯರೆ. ಪಾಯಿಂಟ್ ನಂಬರ್ ಹದಿಮೂರು, ಭಾರತದಲ್ಲಿ ಇದುವರೆಗೂ ಒಟ್ಟು ಐವತ್ಮೂರು ಅಶೋಕನ ಶಾಸನಗಳು ದೊರೆತಿವೆ. ಪಾಯಿಂಟ್ ನಂಬರ್ ಹದಿನಾಲ್ಕು, ಅಶೋಕನ ಶಾಸನಗಳು ಅಫ್ಘಾನಿಸ್ತಾನದಲ್ಲಿ ಅರಮಿಕ್ ಮತ್ತು ಗ್ರೀಕ್ನ ಲಿಪಿ ಹಾಗೂ ಭಾಷೆಗಳಲ್ಲಿ ದೊರಕಿವೆ. ಎಲ್ಲೆಲ್ಲಿ ದೊರಕಿದೆ? ಅಫ್ಘಾನಿಸ್ತಾನದಲ್ಲಿ ಕೂಡ ದೊರಕಿದೆ ಅಶೋಕನ ಶಾಸನ. ಪಾಯಿಂಟ್ ನಂಬರ್ ಹದಿನೈದು, ಅಶೋಕನು ಬೌದ್ಧ ಧರ್ಮ ಪ್ರಚಾರ ಮಾಡಲು ಧರ್ಮ ಮಹಾಮಾತ್ರರು ಎಂಬ ಹುದ್ದೆಯನ್ನ ಸೃಷ್ಟಿಯನ್ನ ಮಾಡ್ತಾನೆ. ಹದಿನಾರು, ಅಶೋಕನು ಧರ್ಮ ಮಹಾಮಾತ್ರರನ್ನು ನೇಮಕ ಮಾಡಿದ ಬಗ್ಗೆ ಮೂರನೇ ಬಂಡೆಗಲ್ಲು ಶಾಸನ ತಿಳಿಸುತ್ತೆ. ಪಾಯಿಂಟ್ ನಂಬರ್ ಹದಿನೇಳು, ಅಶೋಕ ಬೌದ್ಧ ಧರ್ಮ ಸ್ವೀಕಾರ ಮಾಡಿದ ಬಗ್ಗೆ ಬಾಬ್ರು ಶಾಸನ ತಿಳಿಸುತ್ತೆ ಗೆಳೆಯರೆ. ಗೆಳೆಯರೆ ನೋಟ್ ಮಾಡ್ತಾ ಹೋಗಿ, ಯಾಕಂದ್ರೆ ಶಾಸನಗಳ ಬಗ್ಗೆ ಕೇಳ್ತಾರೆ. ಅಶೋಕನ ಬಗ್ಗೆ ಕೇಳಿದಾಗ ಅಶೋಕನ ಶಾಸನಗಳ ಬಗ್ಗೆನೇ ಕೇಳ್ತಾರೆ. ಓಕೆ, ಪಾಯಿಂಟ್ ನಂಬರ್ ಹದಿನೆಂಟು, ಬೌದ್ಧ ಧರ್ಮ ಸ್ವೀಕರಿಸಲು ಅಶೋಕನಿಗೆ ಪ್ರಭಾವ ಬೀರಿದವರು ಉಪಗುಪ್ತ. ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡಲಿಕ್ಕೆ ಅಶೋಕನ ಮೇಲೆ ಯಾರು ಪ್ರಭಾವನ ಬೀರ್ತಾರೆ ಅಂದ್ರೆ ಉಪಗುಪ್ತ ಅನ್ನುವಂಥ ಬೌದ್ಧ ಭಿಕ್ಷು ಅಶೋಕನ ಮೇಲೆ ಪ್ರಭಾವವನ್ನ ಬೀರ್ತಾನೆ. ಪಾಯಿಂಟ್ ನಂಬರ್ ಹತ್ತೊಂಬತ್ತು, ಅಶೋಕನ ಮೇಲೆ ಹೆಚ್ಚು ಪ್ರಭಾವ ಬೀರಿದ ಬೌದ್ಧ ಧರ್ಮ ಸನ್ಯಾಸಿ ಅಥವಾ ಭಿಕ್ಷು ಯಾರಪ್ಪ ಅಂದ್ರೆ ಉಪಗುಪ್ತ. ಪಾಯಿಂಟ್ ನಂಬರ್ ಇಪ್ಪತ್ತು, ಕರ್ನಾಟಕದ ಶಿಲಾಶಾಸನಗಳ ಪಿತಾಮಹ ಯಾರಪ್ಪ ಅಂದ್ರೆ ಬಿ ಎಲ್ ರೈಸ್. ಇಪ್ಪತ್ತೊಂದು, ಅಶೋಕನ ಕಾಲದಲ್ಲಿ ಕ್ರಿಸ್ತಪೂರ್ವ ಎರಡು ನೂರ ಐವತ್ತರಲ್ಲಿ ಮೂರನೇ ಬೌದ್ಧ ಸಮ್ಮೇಳನ ಪಾಟಲಿಪುತ್ರದಲ್ಲಿ ನಡೆಯುತ್ತೆ. ಈ ಮೂರನೇ ಬೌದ್ಧ ಧರ್ಮ ಸಮ್ಮೇಳನದ ಅಧ್ಯಕ್ಷತೆ ಯಾರ ಯಾರಪ್ಪ ವಹಿಸುತ್ತಾರೆ ಅಂದ್ರೆ ಮೊಗ್ಗಲಿಪುತ್ತ ತಿಸ್ಸ. ಗೆಳೆಯರೆ, ಮೊಗ್ಗಲಿಪುತ್ತ ತಿಸ್ಸ ಇವನು ಪಾಟಲಿಪುತ್ರದಲ್ಲಿ ನಡೆದಂತ ಮೂರನೇ ಬೌದ್ಧ ಧರ್ಮ ಸಮ್ಮೇಳನದ ಅಧ್ಯಕ್ಷತೆಯನ್ನ ವಹಿಸಿರ್ತಾನೆ. ಯಾರ ಕಾಲದಲ್ಲಿ? ಅಶೋಕನ ಕಾಲದಲ್ಲಿ ಕ್ರಿಸ್ತಪೂರ್ವ ಎರಡು ನೂರ ಐವತ್ತರಲ್ಲಿ.
ಪಾಯಿಂಟ್ ನಂಬರ್ ಇಪ್ಪತ್ತ್ಮೂರು, ಅಶೋಕನು ತನ್ನ ಮಕ್ಕಳಾದ ಮಹೇಂದ್ರ ಮತ್ತು ಸಂಘಮಿತ್ರೆಯನ್ನ ಬೌದ್ಧ ಧರ್ಮ ಪ್ರಚಾರ ಮಾಡಲು ಶ್ರೀಲಂಕಾಕ್ಕೆ ಕಳುಹಿಸಿದನು. It's a very very important point ಗೆಳೆಯರೆ, ಯಾಕಂದ್ರೆ ಇದನ್ನು ಹಲವು ಪ್ರತಿಯೊಂದು ಕಾಂಪಿಟೇಟಿವ್ ಎಕ್ಸಾಮ್ಗಳಲ್ಲಿ ಈ ಪ್ರಶ್ನೆಯನ್ನ ಕೇಳಿದ್ದಾರೆ. ಅಶೋಕನು ತನ್ನ ಮಕ್ಕಳಾದ ಮಹೇಂದ್ರ ಮತ್ತು ಸಂಘಮಿತ್ರೆಯನ್ನ ಎಲ್ಲಿ ಕಳಿಸ್ತಾನೆ? ಶ್ರೀಲಂಕಾಕ್ಕೆ ಕಳಿಸ್ತಾನೆ. ಯಾಕೆ ಕಳಿಸ್ತಾನೆ? ಬೌದ್ಧ ಧರ್ಮವನ್ನ ಪ್ರಚಾರ ಮಾಡಲಿಕ್ಕೆ. ಪಾಯಿಂಟ್ ನಂಬರ್ ಇಪ್ಪತ್ನಾಲ್ಕು, ಅಶೋಕನು ಬೌದ್ಧ ಧರ್ಮವನ್ನ ಹರಡಲು ಪಾಕಿಸ್ತಾನ್ ಅಂದ್ರೆ ಪ್ರಚಾರವನ್ನ ಮಾಡಲು ಪಾಕಿಸ್ತಾನ, ಅಫ್ಘಾನಿಸ್ತಾನ್, ಬರ್ಮಾ, ಶ್ರೀಲಂಕಾ ಮತ್ತು ಯುರೋಪಿಗೆ ನಿಯೋಗಗಳನ್ನ ಕಳಿಸ್ಕೊಡ್ತಾನೆ. ಗೆಳೆಯರೆ, ಬೌದ್ಧ ಧರ್ಮದ ಬಗ್ಗೆ ಅತಿ ಹೆಚ್ಚು ಪ್ರಚಾರ ಮಾಡಿದಂಥವನು ಅಶೋಕ, ಸಾಮ್ರಾಟ್ ಅಶೋಕ ಬೌದ್ಧ ಧರ್ಮದ ಬಗ್ಗೆ ಹೆಚ್ಚು ಪ್ರಚಾರವನ್ನ ಮಾಡ್ತಾನೆ. ಪಾಯಿಂಟ್ ನಂಬರ್ ಇಪ್ಪತ್ತೈದು, ಅಶೋಕನು ಬೌದ್ಧ ಧರ್ಮವನ್ನು ಪ್ರಚಾರ ಮಾಡಲು ಕರ್ನಾಟಕದ ಬನವಾಸಿಗೆ ರಕ್ಷಿತ ಮತ್ತು ಮೈಸೂರಿಗೆ ಮಹಾದೇವರನ್ನು ಕಳುಹಿಸಿದನು. ಪಾಯಿಂಟ್ ನಂಬರ್ ಇಪ್ಪತ್ತಾರು, ಮಸ್ಕಿ ಶಾಸನ ಮತ್ತು ಕಲ್ಕತ್ತಾದ ಕಲ್ಕತ್ತಾ ಶಾಸನದಲ್ಲಿ ದೇವನಾಂಪ್ರಿಯ ಅಥವಾ ಪ್ರಿಯದರ್ಶಿನಿ ಅಶೋಕಸ ಎಂಬ ಹೆಸರುಗಳು ಕಂಡು ಬರುತ್ತೆ. It's a very important. Maski ಶಾಸನ ಬಗ್ಗೆ ತಮಗೆ ಗೊತ್ತಿರಬೇಕು. ಮಸ್ಕಿ ಶಾಸನ ಮತ್ತೊಂದು ಕಲ್ಕತ್ತಾದ ಶಾಸನದಲ್ಲಿ ದೇವನಾಂಪ್ರಿಯ ಮತ್ತು ಪ್ರಿಯದರ್ಶಿನಿ ಅಶೋಕಸ್ ಎಂಬ ಹೆಸರುಗಳು ಕಂಡು ಬರುತ್ತೆ. ಓಕೆ, ಇಪ್ಪತ್ತೇಳು, ದೇವನಾಂಪ್ರಿಯ ಪ್ರಿಯದರ್ಶಿನಿ ಇವು ಅಶೋಕನ ಇತರ ಹೆಸರುಗಳು. ಇಪ್ಪತ್ತೆಂಟು, ಅಶೋಕನ ಶಾಸನಗಳು ಪ್ರಾಕೃತ, ಬ್ರಾಹ್ಮಿ, ಖರೋಷ್ಟಿ, ಅರಾಮಿಕ್, ದೇವನಾಗರಿ, ಗ್ರೀಕ್ ಭಾಷೆಯಲ್ಲಿದೆ. ಕೇಳರೆ, ಅಶೋಕನ ಶಾಸನಗಳು ಯಾವ್ಯಾವ ಭಾಷೆಗಳಲ್ಲಿದೆ ಅಂದ್ರೆ ಪ್ರಾಕೃತ, ಬ್ರಾಹ್ಮಿ, ಖರೋಷ್ಟಿ, ಅರಾಮಿಕ್, ದೇವನಾಗರಿ, ಗ್ರೀಕ್ ಭಾಷೆಗಳಲ್ಲಿದೆ. ಪಾಯಿಂಟ್ ನಂಬರ್ ಇಪ್ಪತ್ತೊಂಬತ್ತು, ಖರೋಷ್ಟಿ ಮತ್ತು ಅರಮಿಕ್ ಲಿಪಿಗಳನ್ನು ಬಲಗಡೆಯಿಂದ ಎಡಗಡೆಗೆ ಬರೆಯುತ್ತಾರೆ ಗೆಳೆಯರೆ. ಬಲಗಡೆಯಿಂದ ಎಡಗಡೆಗೆ ಉಲ್ಟಾ. ನಾವೇನು ಇವಾಗ ಬರಿತೀವಿ, ನಾವು ಎಡಗಡೆಯಿಂದ ಬಲಗಡೆಗೆ ಬರಿತೀವಿ. ಆದರೆ ಖರೋಷ್ಟಿ ಮತ್ತು ಅರಮಿಕ್ ಲಿಪಿ ಲಿಪಿಗಳನ್ನು ಬಲಗಡೆಯಿಂದ ಎಡಗಡೆಗೆ ಬರೀತಾರೆ. ಓಕೆ, ಪಾಯಿಂಟ್ ನಂಬರ್ ಮೂವತ್ತು, ನೇಪಾಳದಲ್ಲಿ ಅಶೋಕನಿಗೆ ಸಂಬಂಧಿಸಿದಂತೆ ರುಮಿಂದೈ ಶಾಸನ ಇದೆ. ಗೆಳೆಯರೆ, ನೇಪಾಳದಲ್ಲೂ ಕೂಡ ಅಶೋಕನ ಶಾಸನಗಳು ದೊರೆತಿವೆ. ಪಾಯಿಂಟ್ ನಂಬರ್ ಮೂವತ್ತೊಂದು, ಅಶೋಕನ ಶಾಸನಗಳ ಲಿಪಿಕಾರ ಯಾರಪ್ಪ ಅಂದ್ರೆ ಚಪಡ. ಚಪಡ ಅಶೋಕನ ಶಾಸನಗಳ ಲಿಪಿಕಾರ ಗೆಳೆಯರೆ. ಓಕೆ, ನೆಕ್ಸ್ಟ್ ಪಾಯಿಂಟ್ ನಂಬರ್ ಮೂವತ್ತೆರಡು, ಅಶೋಕನ ಪ್ರತಿ ಐದು ವರ್ಷಗಳಿಗೊಮ್ಮೆ ಪ್ರಯಾಗದಲ್ಲಿ ಧಾರ್ಮಿಕ ಸಮ್ಮೇಳನವನ್ನ ನಡೆಸ್ತಿದ್ದನು.
ಅರ್ಧ ಕುಂಭಮೇಳ ಆರು ವರ್ಷ, ಮಹಾಕುಂಭಮೇಳ ಹನ್ನೆರಡು ವರ್ಷ, ಪೂರ್ಣ ಕು ಪೂರ್ಣ ಮಹಾಕುಂಭಮೇಳ ನೂರ ನಲವತ್ನಾಲ್ಕು ವರ್ಷ. ಇವಾಗ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಾವು ನೋಡ್ತಾ ಇದ್ದೀವಿ, ಪೂರ್ಣ ಮಹಾಕುಂಭ ಮೇಳವನ್ನ ನೋಡ್ತಾ ಇದ್ದೀವಿ. ನೂರ ನಲವತ್ನಾಲ್ಕು ವರ್ಷಗಳಿಗೊಮ್ಮೆ ಕೂಡುತ್ತೆ. ಯಾಕಂದ್ರೆ ಹನ್ನೆರಡು ಪೂರ್ಣ ಕುಂಭಗಳು ಕೂಡಿದಾಗ ಒಂದು ಮಹಾಪೂರ್ಣ ಕುಂಭಮೇಳ ಕೂಡುತ್ತೆ ಗೆಳೆಯರೆ. ಓಕೆ, ಸೊ ಇವಾಗ ನೋಡ್ತಾ ಇರೋದು ನಮ್ಮ ಪುಣ್ಯ ಅದು. ಸೊ ಅಶೋಕ ಆಗಿನ ಕಾಲದಲ್ಲೇ ಕ್ರಿಸ್ತಪೂರ್ವ ಎರಡ್ನೂರ ಎಪ್ಪತ್ಮೂರರಲ್ಲೇ ಐದು ವರ್ಷಗಳಿಗೊಮ್ಮೆ ಪ್ರಯಾಗದಲ್ಲಿ ಧಾರ್ಮಿಕ ಸಮ್ಮೇಳನವನ್ನ ನಡೆಸುತ್ತಿದ್ದನು. ಪೂರ್ಣ ಕುಂಭಮೇಳ, ಅರ್ಧ ಕುಂಭಮೇಳ, ಕುಂಭಮೇಳಗಳು ಇವೆಲ್ಲ ಧಾರ್ಮಿಕ ಸಮ್ಮೇಳನಗಳೇ. ಓಕೆ, ಪಾಯಿಂಟ್ ನಂಬರ್ ಮೂವತ್ತ್ಮೂರು, ಅಶೋಕನು ತನ್ನ ಸಾಮ್ರಾಜ್ಯದಲ್ಲಿ ಎಂಬತ್ನಾಲ್ಕು ಸಾವಿರ ಸ್ತೂಪಗಳನ್ನ ನಿರ್ಮಿಸಿದನು ಎಂದು ಹೇಳಲಾಗಿದೆ ಗೆಳೆಯರೆ. ಎಂಬತ್ನಾಲ್ಕು ಸಾವಿರ ಸ್ತೂಪಗಳನ್ನ ಅಶೋಕನು ತನ್ನ ಸಾಮ್ರಾಜ್ಯದಲ್ಲಿ ನಿರ್ಮಾಣವನ್ನ ಮಾಡಿದ್ದನು. ಪಾಯಿಂಟ್ ನಂಬರ್ ಮೂವತ್ನಾಲ್ಕು, ಅಶೋಕನು ಮಧ್ಯಪ್ರದೇಶದ ಭೂಪಾಲ್ನಲ್ಲಿ ಭಾರತದ ಅತಿದೊಡ್ಡ ಸ್ತೂಪ ಸಾಂಚಿ ಸ್ತೂಪ ನಿರ್ಮಿಸಿದ್ದನು ಗೆಳೆಯರೆ. ಪಾಯಿಂಟ್ ನಂಬರ್ ಮೂವತ್ತೈದು, ಅಶೋಕನನ್ನು ರಾಜವೇಷದ ಸನ್ಯಾಸಿ ಅಂತ ಕರೆಯಲಾಗತ್ತೆ. ಪಾಯಿಂಟ್ ನಂಬರ್ ಮೂವತ್ತಾರು, ಜಂಬೂದ್ವೀಪ ಹೆಸರು ಅಶೋಕನ ಶಾಸನದಲ್ಲಿ ಕಂಡುಬರುತ್ತೆ ಗೆಳೆಯರೆ. ಪಾಯಿಂಟ್ ನಂಬರ್ ಮೂವತ್ತೇಳು, ಉತ್ತರ ಪ್ರದೇಶದ ಸಾರನಾಥದಲ್ಲಿರುವ ಲಯನ್ ಕ್ಯಾಪಿಟಲ್ ಅಶೋಕನಿಗೆ ಸಂಬಂಧಿಸಿದೆ ಗೆಳೆಯರೆ. ಮೂವತ್ತೆಂಟು, ನಮ್ಮ ರಾಷ್ಟ್ರ ಲಾಂಛನದ ನಾಲ್ಕು ತಲೆಯ ಸಿಂಹವನ್ನ ಸಾರನಾಥದ ಅಶೋಕ ಸ್ತಂಭದಿಂದ ಪಡೆಯಲಾಗಿದೆ. ಅದು ಕೂಡ ಧರ್ಮಚಕ್ರ, ನಮ್ಮ ಫ್ಲಾಗ್ ಅಲ್ಲಿ ಏನ್ ಚಕ್ರ ಇದೆ ಆ ಚಕ್ರವನ್ನು ಕೂಡ ಧರ್ಮಚಕ್ರದಿಂದ, ಅಶೋಕನ ಧರ್ಮಚಕ್ರದಿಂದ ಆ ಚಕ್ರವನ್ನ ನಾವು ಪಡೆಯಲಾಗಿದೆ ಗೆಳೆಯರೆ. ಓಕೆ, ಪಾಯಿಂಟ್ ನಂಬರ್ ಮೂವತ್ತೊಂಬತ್ತು, ಅಶೋಕನ ಉಬ್ಬು ಶಿಲ್ಪ ಕಂಡುಬರುವುದು ಕಲಬುರಗಿ ಜಿಲ್ಲೆಯ ಕನಗನಹಳ್ಳಿಯಲ್ಲಿ. ಪಾಯಿಂಟ್ ನಂಬರ್ ನಲವತ್ತು, ದೆಹಲಿಯ ಸುಲ್ತಾನನಾದ ಫಿರೋಜ್ ಶಾ ತುಗ್ಲಕ್ನು ಅಶೋಕನ ಶಾಸನಗಳನ್ನ ಓದಿಸುವ ಪ್ರಯತ್ನವನ್ನ ನಡೆಸ್ತಾನೆ, ಆದ್ರೆ ಅವನು ಅದರಲ್ಲಿ ವಿಫಲವಾಗ್ತಾನೆ ಗೆಳೆಯರ. ನೆಕ್ಸ್ಟ್ ನಾವು ನೋಡ್ತಾ ಇರೋದು ಕಳಿಂಗ ಯುದ್ಧ. ನಮಗೆ ಅಶೋಕ ಚಕ್ರವರ್ತಿ ಅಥವಾ ಗ್ರೇಟ್ ಅಶೋಕ ಅಥವಾ ಅಶೋಕ ಸಾಮ್ರಾಟ ಅಥವಾ ಅಶೋಕ ಮಹಾಶಯನ ಬಗ್ಗೆ ನಮಗೆ ಗೊತ್ತಾದಾಗ ನಮಗ್ ಗೊತ್ತಾಗೋದು, ಅವನ ನೆನಪು ತಗೊಂಡಾಗ ಅಥವಾ ಅವನ ಹೆಸರನ್ನ ತಗೊಂಡಾಗ ನಮಗ್ ಗೊತ್ತಾಗೋದು ಕಳಿಂಗ ಯುದ್ಧ. ಎರಡು ವರ್ಷ ಕಾಲ ಎರಡು ವರ್ಷಗಳ ಕಾಲ ನಿರಂತರವಾಗಿ ಹೋರಾಟ ನಡೆಸಿದಂಥ ಏಕೈಕ ಯುದ್ಧ ಕಳಿಂಗ ಯುದ್ಧ ಕ್ರಿಸ್ತಪೂರ್ವ ಎರಡು ನೂರ ಅರವತ್ತೊಂದರಲ್ಲಿ ನಡೆಯುತ್ತೆ. ಪಾಯಿಂಟ್ ನಂಬರ್ ಒಂದು, ಅಶೋಕನು ಅಧಿಕಾರಕ್ಕೆ ಬಂದ ಎಂಟನೇ ವರ್ಷದಲ್ಲಿ ಕಳಿಂಗ ರಾಜ್ಯದ ಮೇಲೆ ಯುದ್ಧವನ್ನ ಮಾಡ್ತಾನೆ. ಪಾಯಿಂಟ್ ನಂಬರ್ ಎರಡು, ಕಳಿಂಗ ರಾಜ್ಯವು ಪ್ರಸ್ತುತ ಒಡಿಶಾ ರಾಜ್ಯ ಭಾಗವಾಗಿದೆ ಗೆಳೆಯರೆ.
ಪಾಯಿಂಟ್ ನಂಬರ್ ಮೂರು, ಕಳಿಂಗ ಯುದ್ಧ ನಡೆದ ಸ್ಥಳ ಒಡಿಸಾದ ದೌಲಿ ಅಥವಾ ದವಲಿ ಅಥವಾ ದಯಾನದಿ ಅಂತ ಹೇಳ್ತಾರೆ. ಪಾಯಿಂಟ್ ನಂಬರ್ ನಾಲ್ಕು, ಕಳಿಂಗ ಯುದ್ಧ ಯಾರ್ಯಾರ ನಡುವೆ ನಡೆಯುತ್ತೆ ಅಂತ ಹಲವಾರು ಬಾರಿ I A S ಎಕ್ಸಾಮ್ಗಳಲ್ಲಿ, ಕೆ ಎ ಎಸ್ ಎಕ್ಸಾಮ್ಗಳಲ್ಲಿ, I P S ಎಕ್ಸಾಮ್ಗಳಲ್ಲಿ, ಪ್ರತಿಯೊಂದು ಎಕ್ಸಾಮ್ಗಳಲ್ಲೂ ಕೇಳಿದ್ದಾರೆ. ಕಳಿಂಗ ಯುದ್ಧ ಬಂದ್ಬಿಟ್ಟು ಅಶೋಕ ಚಕ್ರವರ್ತಿ, ಸಾಮ್ರಾಟ್ ಅಶೋಕ ಮತ್ತು ಕಳಿಂಗದ ರಾಜ ಕಾರವೇಲನ ನಡುವೆ ನಡೆಯುತ್ತೆ ಗೆಳೆಯರೆ. ಪಾಯಿಂಟ್ ಮಾಡ್ಕೊಳ್ಳಿ, ನೋಟ್ ಮಾಡ್ಕೊಳ್ಳಿ. ಕಳಿಂಗ ಯುದ್ಧ ಯಾರ್ಯಾರ ನಡುವೆ ನಡೆಯುತ್ತೆ ಅಂದ್ರೆ ಅಶೋಕ ಮತ್ತು ಕಳಿಂಗದ ರಾಜ ಕಾರವೇಲನ ನಡುವೆ ನಡೆಯುತ್ತೆ. ಯಾವಾಗ ನಡೆಯುತ್ತೆ ಅಂದ್ರೆ ಕ್ರಿಸ್ತಪೂರ್ವ ಎರಡು ನೂರ ಅರವತ್ತೊಂದರಲ್ಲಿ. Note this point. Point ಐದು, ಕಳಿಂಗ ಯುದ್ಧದಲ್ಲಿ ಒಂದು ಲಕ್ಷ ಜನರು ನಿಧನ ಹೊಂದಿದರು ಮತ್ತು ಒಂದು ಲಕ್ಷ ಐವತ್ತಾರು ಸಾ ಐವತ್ತು ಸಾವಿರ ಜನರು ಸೆರೆಯಾದರು ಅಂತ ಹೇಳ್ತಾರೆ. ಇದು ಒಂದು ಅಂದಾಜು ಗೆಳೆಯರೆ. ಈಗೇನು ಬುಕ್ಕಲ್ಲಿ ಇದು ಕೊಟ್ಟಿದ್ದಾರೆ, ಈ ಪಾಯಿಂಟ್ಗಳನ್ನ ಕೊಟ್ಟಿದ್ದಾರೆ. ಒಂದ್ ಲಕ್ಷ ಜನರು ನಿಧನ ಹೊಂದಿದರು ಮತ್ತು ಒಂದ್ ಲಕ್ಷ ಐವತ್ತು ಸಾವಿರ ಜನರು ಸೆರೆಯಾದ್ರು ಅಂತ. ಕಳಿಂಗ ಯುದ್ಧದಲ್ಲಿ ಇದೊಂದು ಅಂದಾಜು ಮಾತ್ರ, ಆದ್ರೂ ನಿಧನ ಹೊಂದಿದವರ ಲೆಕ್ಕನೇ ಇಲ್ಲ. ಯಾಕಂದ್ರೆ ಕಳಿಂಗ ಯುದ್ಧ ಒಂದ್ ಎರಡು ವರ್ಷಗಳ ಕಾಲಕ್ಕೆ ನಿರಂತರವಾಗಿ ನಡೆಯುತ್ತೆ. ಆ ಎರಡು ವರ್ಷಗಳ ನಿರಂತರವಾಗಿ ನಡೆದಂತ ಕಳಿಂಗ ಯುದ್ಧನ ಗೆದ್ದ ಮೇಲೆ ಸಾಮ್ರಾಟ್ ಅಶೋಕ ಹಿಂದೆ ತಿರುಗಿ ನೋಡಿದಾಗ ಹಳ್ಳಿಗಾಡುಗಳಲ್ಲಿ ಬರೀ ಮಕ್ಕಳು, ಚಿಕ್ಕ ಮಕ್ಕಳು ಮತ್ತು ಸ್ತ್ರೀಯರು ಬಿಟ್ಟರೆ ಯಾವೊಬ್ಬ ಪುರುಷರು ಇರಲ್ಲ. ಅಷ್ಟು ಭಯಾನಕವಾಗಿತ್ತು ಈ ಕಳಿಂಗ ಯುದ್ಧ ಗೆಳೆಯರೆ. ಓಕೆ, ಪಾಯಿಂಟ್ ನಂಬರ್ ಆರು, ಅಶೋಕನ ಕಳಿಂಗ ಯುದ್ಧದ ವಿವರಣೆಗಳನ್ನ ಹದಿಮೂರನೇ ಬಂಡೆಗಲ್ಲು ಶಾಸನ ತಿಳಿಸತ್ತೆ. ಗೆಳೆಯರೆ, ಅಶೋಕನ ಬಗ್ಗೆ ನಿಮ್ಗೆ ಕಾಂಪಿಟೇಟಿವ್ ಎಕ್ಸಾಮ್ಗಳಲ್ಲಿ ಪ್ರಶ್ನೆನ ಕೇಳ್ತಾ ಇದ್ದಾರೆ ಅಂದ್ರೆ ಬರೀ ಶಾಸನಗಳ ಬಗ್ಗೆ ಕೇಳ್ತಾರೆ. It's a very ಇಂಪಾರ್ಟೆಂಟ್ಗಳಿವು. ಮಸ್ಕಿ ಶಾಸನ ಆಗಿರ್ಬೋದು, ಬಬ್ರು ಶಾಸನ ಆಗಿರ್ಬೋದು, ಹದಿಮೂರನೇ ಬಂಡೆಗಲ್ಲು ಶಾಸನಗಳಾಗಿರ್ಬೋದು, ಇವೆಲ್ಲ ಶಾಸನಗಳನ್ನು ತಾವು ನೋಟ್ ಮಾಡ್ಕೋಬೇಕಾಗತ್ತೆ. ಪಾಯಿಂಟ್ ನಂಬರ್ ಏಳು, ಕಳಿಂಗ ಯುದ್ಧದ ನಂತರ ಅಶೋಕನ ಮನಸ್ಸು ಪರಿವರ್ತನೆ ಆಯಿತು. ಪಾಯಿಂಟ್ ನಂಬರ್ ಎಂಟು, ಕಳಿಂಗ ಯುದ್ಧದ ನಂತರ ಅಶೋಕ ಬೌದ್ಧ ಧರ್ಮವನ್ನ ಸ್ವೀಕಾರವನ್ನ ಮಾಡ್ತಾನೆ. ಅಶೋಕನು ಪ್ರಜೆಗಳೆಲ್ಲರೂ ನನ್ನ ಮಕ್ಕಳಿದ್ದಂತೆ ಅಂತ ಹೇಳ್ತಾನೆ. ಅಲ್ಲಿವರೆಗೂ ಅರ್ಧ ಸಾಮ್ರಾಜ್ಯದ ಅರ್ಧ ಪುರುಷರಲ್ಲ, ತನ್ನ ಇಡೀ ಸಾಮ್ರಾಜ್ಯದ ಪುರುಷರೆಲ್ಲ ಸತ್ತೋಗಿರ್ತಾರೆ ಯುದ್ಧ ಮಾಡ್ತಾ ಮಾಡ್ತಾ ಮಾಡ್ತಾ. ಗೆಳೆಯರೆ, ಕರ್ನಾಟಕದಲ್ಲಿರುವ ಅಶೋಕನ ಪ್ರಮುಖ ಶಾಸನಗಳ ಬಗ್ಗೆ ನಾವೊಂದು ನೋಟ್ ಕೊಟ್ಟಿದ್ದೀವಿ, ನೋಡ್ಕೊಳ್ಳಿ. ಪಾಯಿಂಟ್ ನಂಬರ್ ಒಂದು, ರಾಯಚೂರು ಜಿಲ್ಲೆಯಲ್ಲಿರುವಂಥದ್ದು ಮಸ್ಕಿ ಶಾಸನ. ಎರಡನೇದ್ದು ಕಲಬುರಗಿ ಜಿಲ್ಲೆಯಲ್ಲಿ ಇರುವಂಥದ್ದು ಸನ್ನತಿ ಶಾಸನ. ಮೂರನೇದ್ದು ಕೊಪ್ಪಳ ಜಿಲ್ಲೆಯಲ್ಲಿ ಇರುವುದಂತೂ ಪಾಲ್ಕಿಗೊಂಡ ಮತ್ತು ಗವಿಮಠ ಶಾಸನ. ಪಾಯಿಂಟ್ ನಂಬರ್ ನಾಲ್ಕು, ಬಳ್ಳಾರಿ ಜಿಲ್ಲೆಯಲ್ಲಿ ಇರುವಂಥದ್ದು ನಿಟ್ಟೂರು ಶಾಸನ, ಉದಯಗೊಳ್ಳಂ ಶಾಸನಗಳು. ಪಾಯಿಂಟ್ ನಂಬರ್ ಐದು, ಚಿತ್ರದುರ್ಗ ಜಿಲ್ಲೆಯಲ್ಲಿರುವಂಥದ್ದು ಬ್ರಹ್ಮಗಿರಿ ಶಾಸನ, ಸಿದ್ದಾಪುರ ಶಾಸನ, ಜಟಿಂಗ ರಾಮೇಶ್ವರ ಶಾಸನಗಳು. ಇವೆಲ್ಲ ಅಶೋಕ ಸಾಮ್ರಾಟ್ ಸಾಮ್ರಾಟ್ ಅಶೋಕನ ಬಗ್ಗೆ ತಿಳಿಸತ್ತೆ ನಮಗೆ.
ಗೆಳೆಯರೆ, ನಮ್ಮ ವಿಡಿಯೋಗಳು ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬೆಲ್ ಬಟನ್ನ ಒತ್ತಿ ಗೆಳೆಯರೆ, ಯಾಕಂದರೆ ನಾವು ಅಪ್ಲೋಡ್ ಮಾಡುವಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಬರ್ತಾ ಇರುತ್ತೆ. ಅದೇ ರೀತಿ ನಾವು ತಿಳಿಸ್ಕೊಟ್ಟಂಥ ಮಾಹಿತಿಗಳ ಬಗ್ಗೆ ಅಥವಾ ನಮ್ಮ ಕ್ಲಾಸ್ಗಳ ಬಗ್ಗೆ ಏನಾದರೂ ಅಭಿಪ್ರಾಯಗಳು ಅಥವಾ ಕಮೆಂಟ್ಗಳಿದ್ದಲ್ಲಿ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾವು ನಿಮ್ಮ ಕಮೆಂಟ್ಗಳನ್ನು ನೋಡ್ತೀವಿ ಗೆಳೆಯರೆ. ಮತ್ತೆ ನಾವು ಮುಂದಿನ ಕ್ಲಾಸಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು ಗೆಳೆಯರೆ.